ಎನ್ ಎಸ್ ಎಸ್ ಕ್ಯಾಂಪಿಗೆ ಹೋಗಿದ್ದ ಕಾಲೇಜ್ ವಿದ್ಯಾರ್ಥಿನಿಯೋರ್ವಳು ಕುಸಿದು ಬಿದ್ದು ಮೃತಪಟ್ಟ ಘಟನೆ ಅಂಕೋಲ ತಾಲೂಕಿನ ಬೆಳಸೆಯ ಸೋಣಗಿಮಕ್ಕಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನಡೆದಿದೆ.
ಅಂಕೋಲಾ ಪಟ್ಟಣದ ವಂದಿಗೆ ಬೋಳೆ ಗಡಿ ಪ್ರದೇಶ ವ್ಯಾಪ್ತಿಯ ಪರಿವೀಕ್ಷಣಾ ಮಂದಿರದ ಹತ್ತಿರ ಹಿಂಬದಿ ಪ್ರದೇಶದಲ್ಲಿ ವಾಸವಾಗಿದ್ದ ಅನುಷಾ ರವಿ ಅಗೀರ್ ಇಪ್ಪತ್ತು ವರ್ಷ ಕುಸಿದು ಬಿದ್ದು ಮೃತಪಟ್ಟ ಜಿಸಿ ಕಾಲೇಜಿನ ಬಿಎಸ್ಸಿ ನಾಲ್ಕನೇ ಸೆಮಿಸ್ಟರ್ ವಿದ್ಯಾರ್ಥಿನಿಯಾಗಿದ್ದಾಳೆ. ತನ್ನ ಕಾಲೇಜ್ ವತಿಯಿಂದ ಬೆಳಸೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಸೊಣಗಿಮಕ್ಕಿ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಆಯೋಜಿಸಿದ್ದ ಎನ್ಎಸ್ಎಸ್ ವಿಶೇಷ ಶಿಬಿರದಲ್ಲಿ ಪಾಲ್ಗೊಳ್ಳಲು ತೆರಳಿದ್ದ ವೇಳೆ ಆಕಸ್ಮಿಕವಾಗಿ ಆರೋಗ್ಯದಲ್ಲಿ ಏರುಪೇರಾಗಿ ಕುಸಿದು ನಿತ್ರಾಣಗೊಂಡವಳಿಗೆ ಆಸ್ಪತ್ರೆಗೆ ಕರೆತರುವಷ್ಟರಲ್ಲಿ ಅವಳು ಕೊನೆಯುಸಿರೆಳೆದರು ಎನ್ನಲಾಗಿದೆ. ನಂತರ ಶವವನ್ನು ಮರಣೋತ್ತರ ಪರೀಕ್ಷೆಗಾಗಿ ತಾಲೂಕು ಆಸ್ಪತ್ರೆಯ ಶವಾಗಾರದಲ್ಲಿಡಲಾಗಿತ್ತು. ಸುದ್ದಿ ತಿಳಿದ ನೂರಾರು ಜನರು ಆಸ್ಪತ್ರೆ ಬಳಿ ಜಮಾಯಿಸಿ ವಿದ್ಯಾರ್ಥಿನಿಯ ಸಾವಿಗೆ ಯಾರು ಹೊಣೆ, ಜವಾಬ್ದಾರಿ ಸ್ಥಾನದಲ್ಲಿರುವವರೆಲ್ಲಿ ಹೋದರು ಎಂದು ತಮ್ಮ ಅಸಮಾಧಾನ ವ್ಯಕ್ತಪಡಿಸಿದರು. ಬಡ ವಿದ್ಯಾರ್ಥಿನಿಯ ಸಾವಿಗೆ ನ್ಯಾಯ ಇಲ್ಲವೇ ಸೂಕ್ತ ಪರಿಹಾರ ಘೋಷಿಸದಿದ್ದರೆ ಮೃತದೇಹ ಇಲ್ಲಿಯೇ ಇಟ್ಟು ಪ್ರತಿಭಟಿಸುವ ಎಚ್ಚರಿಕೆ ನೀಡಿದರು. ಇದರಿಂದ ಸ್ಥಳದಲ್ಲಿ ಕೆಲಕಾಲ ಬಿಗುವಿನ ವಾತಾವರಣ ಕಂಡುಬಂತು. ಈ ವೇಳೆ ಸ್ಥಳಕ್ಕೆ ಆಗಮಿಸಿದ ಪ್ರಾಚಾರ್ಯ ಎಸ್ ವಿ ವಸ್ತ್ರದ್, ಆಡಳಿತಾಧಿಕಾರಿ ಆರ್ ವಿ ಖೇಣಿ ಹಾಗೂ ಬೋಧಕ ವೃಂದದವರು ಆಕಸ್ಮಿಕವಾಗಿ ಸಂಭವಿಸಿದ ವಿದ್ಯಾರ್ಥಿನಿಯ ಸಾವು ನಮಗೆ ಮತ್ತು ನಮ್ಮ ಕಾಲೇಜಿನ ಎಲ್ಲರಿಗೆ ನೋವು ಹಾಗೂ ಅತೀವ ಬೇಸರವೆನಿಸಿದೆ. ವಿದ್ಯಾರ್ಥಿನಿಯ ತಂದೆ ತಾಯಿ ಹಾಗೂ ಕುಟುಂಬಕ್ಕೆ ಆಗುತ್ತಿರುವ ನಿಮ್ಮ ನೋವು ಹಾಗೂ ಸಂಕಟ ಅರ್ಥವಾಗುತ್ತದೆ. ಅವರ ದುಃಖ ಹಾಗೂ ಕಷ್ಟದಲ್ಲಿ ನಾವಿದ್ದೇವೆ ಎಂದು ಹೇಳಿ ಸಂತೈಸಿದರಲ್ಲದೆ ವಂದಿಗೆ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷ ನಾರಾಯಣ ನಾಯಕ್, ಅಗೇರ್ ಸಮಾಜದ ಕೆಲ ಪ್ರಮುಖರು, ಮೃತಳ ಕುಟುಂಬಸ್ಥರು ಹಾಗೂ ಸಂಬಂಧಿಗಳು, ಮಹಿಳಾ ಪ್ರಮುಖರಾದ ಸುಜಾತಾ ಗಾಂವ್ಕರ್, ರೇಖಾ ಡಿ ಗಾಂವ್ಕರ್, ಉಪ ತಹಶೀಲ್ದಾರ್ ಗಿರೀಶ್ ಜಾಂಬಾವಳಿಕರ್ ಮತ್ತಿತರರೊಂದಿಗೆ ದೀರ್ಘ ಸಮಾಲೋಚನೆ ನಡೆಸಿ ಎನ್ಎಸ್ಎಸ್ ಜಿಲ್ಲಾ ಹಾಗೂ ರಾಜ್ಯ ಘಟಕದ ಅಧಿಕಾರಿಗಳೊಂದಿಗೂ ದೂರವಾಣಿ ಕರೆ ಮೂಲಕ ಚರ್ಚಿಸಿ ವಿಮಾ ಪರಿಹಾರ ಒಂದು ಲಕ್ಷ ರೂಪಾಯಿ ಹಾಗೂ ಟ್ರಸ್ಟ್ನ ಚೇರ್ಮನ್ ಜೊತೆ ಚರ್ಚಿಸಿ ಮಾನವೀಯ ನೆಲೆಯಲ್ಲಿ ಬೋಧಕ ಸಿಬ್ಬಂದಿಗಳು ಹಾಗೂ ಇತರರು ಮತ್ತು ಟ್ರಸ್ಟ್ ವತಿಯಿಂದ ಸೇರಿಸಿ ಸೇರಿ ಒಂದು ಲಕ್ಷ ಐವತ್ತು ಸಾವಿರ ಸೇರಿ ಒಟ್ಟು ಎರಡೂವರೆ ಲಕ್ಷ ರೂಪಾಯಿ ನೆರವು ನೀಡುವುದಾಗಿ ಭರವಸೆ ನೀಡಿದರು.
ಇರಲ್ಲ, ನಿಮ್ ಲೆಕ್ಚರ್ ಇದ್ರಲ್ಲ ಹಂಗೆ, ನಿಮ್ ಲೆಕ್ಚರ್ ಎಲ್ಲ ಹೋಗಿದ್ದಾರೆ ಹಂಗೆ.
ಆಯ್ತು, ಅಲ್ಲಿ ಫೋನ್ ಮಾಡಿದ್ದು ಫೋನ್ ಮಾಡಿದ್ದು ಆಯ್ತು, ಫೋನ್ ಮಾಡಿದ್ದು ಹೇಳ್ತಾರೆ ಕೇಳಿ ಸರ್.
ಅಲ್ಲ ನಿಮ್ಮ ಸರ
ಫೋನ್ ಮಾಡಿದ್ದು ಎಷ್ಟು ಗಂಟೆಗೆ
ನಾಲ್ಕು ಮಂದಿ ಜೆಂಟ್ಸು, ನಾನು ಹತ್ತು ಮಂದಿ ಇದ್ವಿ ಆಗಲೇ.
ಆಯ್ತು, ನಿಮಗೆ ಫೋನ್ ಮಾಡಿದ್ದು ಹೇಳ್ತೀನಿ ಕೇಳಿ.
ಕೇಳ್ರಿ,
ನೀವಿದ್ದೆ, ನಾವಿಲ್ಲಿ ಬಂದಾಗಿದ್ರ ಇಲ್ಲ, ಒಂದಾಯ್ತು.
ನಾವು ಅಲ್ಲೇ ಇದ್ದು ಸ್ಟೇಷನ್ ಹತ್ರ.
ಈಗ ಮಕ್ಕಳ ಬಾಡಿ ಇಲ್ಲಿದೆ ಆಯ್ತಾ? ಬಾಡಿ ಇದ್ದಾಗ ನೀವೇ
ನೀವು ಬಿಡ ಲೆಕ್ಕ ಹಾಕಿದ್ರಲ್ಲ ಹಂಗೆ.
ಅದೇ ಇದು ಖರೇನೆ, ಹಿಂಗೆ ಮಾಡಬಾರ್ದು ಎಲ್ಲ.
ಹೆಣ ಇಲ್ಲಿ ಬಿದ್ದಿದೆ, ಒಂದು ಲೆಕ್ಚರ್ಸ್ ಒಬ್ರು ಇಲ್ಲ, ಗಲಾಟೆ ಇಲ್ಲ.
ಇದು ಇದು ಸುಲಭದಲ್ಲಿ ಇದ್ದದ್ದು ಕಷ್ಟದಲ್ಲಿ ಹಾಕೊಂಡ್ರು, ಸುಲಭದಲ್ಲಿ ಇದ್ದದ್ದು ಕಷ್ಟದಲ್ಲಿ ಹಾಕೊಂಡ್ರು.
ಅವ್ರ ಅಪ್ಪ ಇದ್ರಲ್ಲ ಆಗ ಅವ್ರು ಎಲ್ಲರೂ ಬರ್ತಾರೆ ಹಂಗೆ, ನೂರು ಜನ ಬರ್ತಾರೆ ಹಂಗೆ.
ಆಗು ಹೋಗುಗಳು ಇರ್ತಾವ.
ಹಾ, ಇದು ಸುಲಭದಲ್ಲಿ ಇದ್ದದ್ದು ಬರ್ಬಾರ್ದು. ಹಾ, ಸ್ವಲ್ಪ ನಮ್ಮನೆ ಸತ್ವ ಇಲ್ಲ ಅಂದಾಗಲ್ಲ.
ಅದೇ ಹೌದೇ. ಈಗ ಒಂದು ಒಂದು ಊರಲ್ಲಿ ಆದ್ಮೇಲೆ ನಾವು ಜನ ಉಳ್ಕೊ. ಹಾ ಆಯ್ತಾ,
ಅಲ್ಲ, ಎರಡು ಜನ ಕಳಿಸಿ ಅಂದ್ರಮ್ಮ.
ಇಲ್ಲಿಗೆ ಹೇಳ್ತೀನಿ.
ಇಲ್ಲ, ಎನ್ ಎಸ್ ಎಸ್ ಹೇಳಿ.
ಎನ್ ಎಸ್ ಎಸ್ ಇದರಿಂದ.
ಈಗ ಇದ್ರೊಳಗೆ ಏನು ಅಂತ ಪ್ರೊವಿಷನ್ ಇಲ್ಲ.
ಹ್ಞೂ
ಆದಾಗ್ಯೂನು ನಮ್ಮ ಹೈಯರ್ ಆಫೀಸರ್ ಈಗ ರೀಜನಲ್ ಡೈರೆಕ್ಟರ್ ಇದಾರ್ರಿ ಬೆಂಗಳೂರು, ಮತ್ತೆ ನಮ್ಮ state N S S officer ಇದಾರೆ ಸರ್.
ಹ್ಞೂ ಹ್ಞೂ ಹ್ಞೂ
ನಮ್ದು ಇದು ರೀ Department of Youth Empowerment and Sports, ಅದ್ರ ಅಂಡರ್ ಬರುತ್ತೆ ಸರ್ ಇದು.
ಹ್ಞೂ ಹ್ಞೂ
ಆ, ಹಾಗಾಗಿ ಮಾತಾಡ್ತೇವೆ ಸರ್ ಈಗ.
ಅವ್ರಿಗೊಂದು ಮಾತಾಡಿ ಸ್ವಲ್ಪ ನಮ್ಗೆ ಅರ್ಜೆಂಟ್ ತಿಳಿಸಿದರೆ, ಯಾಕಂದ್ರೆ ಅವರು ಬಾಡಿ ತೆಗುವುದಿಲ್ಲ ಅಂತ ಕೂತಿದ್ದಾರೆ, ಅದಕ್ಕಾಗಿ.
ಈಗ ಮಾತಾಡಿ ಸ್ವಲ್ಪ ತಿಳಿಸಿ ಅಂತೇಳಿ. ಈಗ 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 ತಿಳಿಸಿ, ಅವರು ಬಾಡಿ ತೆಗೆಯುವುದಿಲ್ಲ ಅಂತ ಗೊತ್ತಾರೆ.
ಹೌದಾ?
ಹೌದು.
ಈ ಕೊಲ್ಯಾಪ್ಸ್ ಆಗಿದ್ದಾಳೆ. ಪೇರೆಂಟ್ಸ್ಗೆ ಇನ್ಫಾರ್ಮ್ ಮಾಡಿ ನಮ್ಮ ಗ- ಸಿಬ್ಬಂದಿ ಇದ್ದವರು, ಪ್ರೊಫೆಸರ್ ಅಶ್ವಿನ್ ಅವರೆಲ್ಲ ಇದ್ದರು. ಅವರು ಅವಳನ್ನು ಕಾರಲ್ಲಿ ತೊಗೊಂಡು ಬಂದಾರೆ. ಪೇರೆಂಟು ಬಂದಿದ್ದಾರೆ, ಅವ್ರನ್ನ ಕರ್ಕೊಂಡು ಬಂದಿದ್ದಾರೆ. ಬಟ್ ಹಾಸ್ಪಿಟ್ಲಿಗೆ ಬರೋತ್ತಿಗೆ ನಾ unfortunately she lost her life. Sudden ಆಗಿ ಹಂಗಾಗಿದೆ ಸರ್. ಅವಳು ಅನುಷಾ ಅಂತ, ನಮ್ಮಲ್ಲಿ B S C fourth sem ವಿದ್ಯಾರ್ಥಿನಿ, ಒಳ್ಳೆ ವಿದ್ಯಾರ್ಥಿನಿ, ಪ್ರತಿಭಾವಂತಳೆ ಅವಳು. ಏನಾಯಿತು ಗೊತ್ತಾಗಿಲ್ಲ ಸರ್. ವಾಮಿಟ್ ಮಾಡಿದಾಳೆ, ಕೊಲ್ಯಾಪ್ಸ್ ಆಗಿ. ಅಲ್ಲಿ ನಮ್ಮ ಲೇಡಿ ಸ್ಟಾಫ್ ಮೆಂಬರು ನಾಲ್ಕೈದು ಜನ ಇದ್ದರು. ಅವರು ಎಲ್ಲ, ಹೌದು, ಎಲ್ಲ ಇದ್ದರು ಜೊತೆಗೆ. ಆ, ಸಮಸ್ಯೆ ಆಗಿದೆ ಈಗ. ಮತ್ತು ಅದು ಹಾಸ್ಪಿಟ್ಲಿಗೆ ಮತ್ತು ಪೊಲೀಸ್ ಕೇಸ್ ಆಗ್ತದೆ. ನಾರ್ಮಲ್ ಕೋರ್ಸಲ್ಲಿ ಒಂದು ಪಿ ಎಮ್ ಎಲ್ಲ ಮಾಡ್ತಾರೆ. ಸೊ ಅದು ಆಗಿದೆ. ಈಗ ನಮ್ಮ ಎನ್ ಎಸ್ ಎಸ್ ವತಿಯಿಂದ ನಮಗೆ ಅವಳು ಪಾಪ ಆ, ಪರಿಶಿಷ್ಟ ಜಾತಿಯ ಒಬ್ಬ ದಲಿತ ಹುಡುಗಿ, ಒಳ್ಳೆ. ಅವ್ರ ಪೇರೆಂಟ್ಸ್ ಅವರು they are in poor desperate ಕಂಡೀಷನಲ್ಲಿ ಇದ್ದಾರೆ. So they need some kind of compensation ವಗೈರೆ. ನಾವು ಎನ್ ಎಸ್ ಎಸ್ ಅಲ್ಲ ಸರ್, ಅಂದ್ರೆ ಏನಂತ ಸರ್, ನಾವು ಎನ್ ಎಸ್ ಎಸ್ಗೆ ರಿಕ್ವೆಸ್ಟ್ ಮಾಡಿದ್ದೀವಿ. ಎನ್ ಎಸ್ ಎಸ್ ಇಂದ ಒಂದು ಲಕ್ಷ ರೂಪಾಯಿ ಇನ್ಸೂರೆನ್ಸ್ ಕೊಡೋಕೆ ಅವರು ಒಪ್ಪಿದ್ದಾರೆ. ಸೊ ಇಲ್ಲಿ ಏನದ, ಅವ್ರದ್ದು ನಮ್ಮ ಕೇಣಿ ಸರ್ ಬಂದಿದ್ದಾರೆ. ಅವರು ಪಬ್ಲಿಕ್ ಏನು ಅಂದಿದ್ರೆ, ನೀವು ಸ್ವಲ್ಪ ಮನೆ ಸಂಸ್ಥೆಯಿಂದ ಸ್ವಲ್ಪ ಏನೋ ಸಹಾಯ ಮಾಡ್ಬೋದು ಅನ್ನುವಂಥದ್ದು ಕೇಳ್ತಿದ್ದಾರೆ. ಇಲ್ಲಿ ಕೇಣಿ ಸರ್ ಕೊಡ್ತಾ ಇದ್ವಿ ಒಂದು ನಿಮಿಷ.
ಹೌದೇನು? ಇವತ್ತೇನು ಸಾಯ್ಬೇಕಾಗ್ತದೆ? ಇಲ್ಲಲ್ಲ ವಿಜು.
ಅಲ್ಲ, ಮಗು ಮಗು ಏನದು ಇದು ಆದ ಮೇಲೆ ಬಿದ್ದದ ಅಲ್ಲಿ.
ಹೇಳ್ತಾ ಕೇಳಿ, ಮಗುಗೆ ಎಷ್ಟೊತ್ತಿಗೆ ಆರಾಮಂತೆ ಬಿದ್ದಿದ್ದು, ಹೌದಾ? ಅಲ್ಲಿ ನಿಮ್ದೆಲ್ಲ ಕಾರಣ ಸೌಕರ್ಯಗಳಿದೆ, ಹೌದಾ? ಶಿ ಅದು ಬಡ ಹುಡುಗಿ ಅಂದ್ಕೊಂಡು ನೀವು ಕರ್ಕೊ ಬಂದಿಲ್ವಾ? ಅಲ್ಲ ಸರ್, ಶ್ರೀಮಂತ ಕಾರಿದ್ದಾಗ ಕಾರಿದ್ದಾಗ ಒಂದು ಶಿಕ್ಷಕರಾದಾಗ ನೀವು ಕರ್ಕೊ ಬರ್ಬೋದಿತ್ತಲ್ವ ನೀವು?
ಇಲ್ಲಂದ್ರೆ ಯಾಕೆ ಮಾಡ್ತಾರೆ? ಅಲ್ಲಲ್ಲ.
ಅಲ್ಲ, ಇವನು ಒಂದು ಪಾಲಕನಾಗಿ ಆಟೋ ಮಾಡ್ಕೊಂಡು ಹೋಗಿ ಅಲ್ಲಿ ಹೋಗ್ಬೇಕು ಅಲ್ವಾ?
ಇವ್ರು ಬಂದ್ರಲ್ಲ.
ಹಾ, ಎಷ್ಟು ಗಂಟೆ ಆಗಿದೆ? ನೀವು ಫೋನ್ ಮಾಡಿದ್ದು ಎಷ್ಟು ಗಂಟೆ ಆಗಿದೆ? ಅಲ್ಲಪ್ಪ, ಅವ್ನ ತಂದೆನೇ ಕೇಳಿ, ಎಷ್ಟು ಗಂಟೆ ಆಗಿದೆ?
ಅಲ್ರಿ, ಎಷ್ಟು ಗಂಟೆ ಆದದ್ದು? ಎಷ್ಟು ಗಂಟೆಗೆ ಹೇಳಿ. ಅಲ್ಲ, ಎರಡು ಎರಡು ಇಪ್ಪತ್ತೊಂದು, ಎರಡು ಇಪ್ಪತ್ತು.
ಎರಡು ಗಂಟೆಗೆ ಫೋನ್ ಮಾಡಿದ್ದು.
ಆದದ್ದು ಎಷ್ಟು ಗಂಟೆಗೆ ಅವಳಿಗೆ ಅನಾರೋಗ್ಯ ಆದದ್ದು ಎಷ್ಟು ಗಂಟೆಗೆ?
ಎಲ್ಲಿಂದ?
ಎರಡು ಗಂಟೆಗೆ. ಎರಡು ಎರಡು ಇಪ್ಪತ್ತೊಂದಕ್ಕೆ.
ಎರಡು ಗಂಟೆಗೆ ಫೋನ್ ಮಾಡಿದ್ದು. ಕರ್ಕೊಂಬಂದ್ ಎಷ್ಟು ಗಂಟೆಗೆ?
ಅವ್ರ ತಂದೆಯವ್ರು ಅಲ್ಲೇ ಇವ್ರ, ಮತ್ತೆ ಬಾಕಿದವ್ರು ಯಾರು ಇಲ್ಲ.
ಹೇ- ಅಲ್ಲೇ ಇದ್ದಾರೆ, ಹೇಳ್ತಾರೆ ಕೇಳಿ.
ಅವ್ರ ತಂದೆಯವ್ರು ಅಲ್ಲೇ ಇವ್ರ.
ಎರಡು ಗಂಟೆಗೆ ಫೋನ್ ಮಾಡಿ ಕರ್ಕೊಂಬಂದ್ ಎಷ್ಟು ಗಂಟೆಗೆ? ನಾಲ್ಕು ಗಂಟೆಗೆ. ಎಲ್ಲಿಂದ ಎಷ್ಟು ಗಂಟೆಗೆ ಕರ್ಕೊಂಡ್ ಬಂದಿದ್ದಾರೆ?
ಅವ್ರು ಎಷ್ಟು ಗಂಟೆಗೆ ಫೋನ್ ಮಾಡಿದಾರೆ?
ಹಾ, ಎರಡು ಗಂಟೆಗೆ ಇದು ಮೊಬೈಲ್ ಇದೆ, ಮೊಬೈಲ್ ಇದೆ.
ಅಲ್ರಿ, ಎರಡು ಮತ್ತೆ
ಸಿಪಿಐ ಚಂದ್ರಶೇಖರ್ ಮಠಪತಿ, ಪಿಎಸ್ಐಗಳಾದ ಉದ್ದಪ್ಪ ದರೆಪ್ಪನವರ್, ಜಯಶ್ರೀ ಪ್ರಭಾಕರ್ ಹಾಗೂ ಸಿಬ್ಬಂದಿಗಳು ಕರ್ತವ್ಯ ನಿರ್ವಹಿಸಿ ಕಾವೇರಿದ ವಾತಾವರಣ ತಿಳಿಗೊಳಿಸಿದರು. Canara plus news, Ankola.